ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. RTO motor vehicle ಇನ್ಸ್ಪೆಕ್ಟರ್ದು ತುಂಬ ಜನ ಕೇಳ್ತಾ ಇದ್ದಾರೆ. ಇವತ್ತು ಆಲ್ರೆಡಿ ಹಾಲ್ ಟಿಕೆಟನ್ನು ಬಿಟ್ಟಿದ್ದಾರೆ. ಯಾರೆಲ್ಲ ಏನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ದಯವಿಟ್ಟು ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಒಳ ಮೀಸಲಾತಿಯ ಒಂದು ಸಮೀಕ್ಷೆ, ವೈಜ್ಞಾನಿಕ ಸಮೀಕ್ಷೆ ಈಗಾಗಲೇ ನಡೀತಾ ಇದೆ. ಇನ್ನು 2 ತಿಂಗಳಲ್ಲಿ ಈ ಒಂದು ಕಂಪ್ಲೀಟ್ ಪ್ರೊಸೆಸ್ ಕಂಪ್ಲೀಟ್ ಆಗಿ ವರದಿ ಸಲ್ಲಿಕೆ ಆಗುತ್ತೆ ಅಂತ ಒಂದು ಖಚಿತ ಮಾಹಿತಿ ಇದೆ. 100% ಶೋರ್ ಆಗಿ ಆಗುತ್ತೆ, 2 ತಿಂಗಳಿಗಿಂತ ಹೆಚ್ಚು ಹೋಗುವಂಥ ಸಾಧ್ಯತೆಗಳಿಲ್ಲ. ಈಗಾಗಲೇ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೂ ಕೂಡ ಈ ಮಾಹಿತಿ ದೊರೆತಿದೆ. ಸೊ ತುಂಬ ಸುಮಾರು ಜನ ಈ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ಇನ್ನು 2 ತಿಂಗಳಂದರೆ maximum May, June, July, August ಅಷ್ಟಿಗೆ ಹೊಸ ನೋಟಿಫಿಕೇಷನ್ ಆಗಸ್ಟ್ ಅಂತ್ಯದ ವೇಳೆಗಾದರೂ ಆಗ್ಬೋದು, ಸೆಪ್ಟೆಂಬರ್ ಮೊದಲ ವಾರ. ಒಟ್ಟಿನಲ್ಲಿ ಇನ್ನು 2.5 ತಿಂಗಳು ನಿಮಗೊಂದು ಒಳ್ಳೆಯ ಸುವರ್ಣಾವಕಾಶ ಇದೆ. ಸಾವಿರಾರು ನೋಟಿಫಿಕೇಷನ್ಸ್ಗಳು ಬೇರೆ ಬೇರೆ ಎಲ್ಲ ಇಲಾಖೆಗಳಿಂದ. ಈ ಬಾರಿ ಅವಕಾಶವನ್ನು ಕಳ್ಕೊಂಡ್ರೆ ಆ್ಯಂಡ್ ಅಗೇನ್ ಮತ್ತೊಮ್ಮೆ ಈ ರೀತಿಯಾದಂಥ ಅವಕಾಶ ಸಿಗಲ್ಲ. ಬಟ್ ಸ್ಕ್ಯಾಮ್ಸು ಅದು ಇದು ಎಕ್ಸಾಮ್ಸ್ ಅದು ನಡೀತಾ ಇದೆ. ಈಗ ಆಲ್ರೆಡಿ KAS ನಡೀತಿಲ್ವ, ಅದು ಇರೋದೇ. ಬಟ್ ಅದನ್ನು ಬಿಡಲ್ಲ. ಬಟ್ ಅಗೇನ್ ಹೊಸ ನೋಟಿಫಿಕೇಷನ್ಗಳಾದರೆ ಪಾರದರ್ಶಕವಾಗಿ ನಡೆಯುವಂತೆ ಆಗಬೇಕು ಆ್ಯಂಡ್ ಬೇಗ ಆಗಬೇಕು, ತುಂಬ ಕ್ವಿಕ್ಕಾಗಿ. ಅದು ಎಲ್ಲರ ಬೇಡಿಕೆ ಆಗಿರುವಂಥದ್ದು. ಏಜ್ ರಿಲ್ಯಾಕ್ಸೇಷನ್ನು ಇನ್ನು ಸರ್ಕಾರ ಕೊಟ್ಟಿರುವಂಥದ್ದು ಈ ಸೆಪ್ಟೆಂಬರ್ಗೆ ಕೊನೆಯಾಗುತ್ತೆ. ಅದಾದಮೇಲೆ ಕೆಲವರಿಗೆ ಏಜ್ ರಿಲ್ಯಾಕ್ಸೇಷನ್ ಸಿಗುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಅಧಿಕೃತವಾಗಿ ಸರ್ಕಾರವೇ ನಿರ್ಧಾರ ಮಾಡಬೇಕು. ಕಾರಣ ವಯೋಮಿತಿ ಸಡಿಲಿಕೆ ಕೊಡುವಂಥವ್ರು ಅವರೇ. ಈಗ ಪೊಲೀಸ್ ಕಾನ್ಸ್ಟೇಬಲ್ದು ತುಂಬ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಹೋರಾಟಗಳು ಎಲ್ಲವೂ ಕೂಡ ನಡೆದಿದೆ. ಗೃಹ ಸಚಿವರಿಗೂ ಕೂಡ ಮನವಿಯನ್ನು ಕೊಟ್ಟಿದ್ದಾರೆ. ಈಗ ಆಲ್ರೆಡಿ CM ಅವರು ಕೂಡ ಮುಂಚೆ ಹೇಳಿದರು. ಬಟ್ ಅದನ್ನು ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಕಾರಣ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಬೇಕಂತ ತುಂಬ ಜನರದ ಅಪೇಕ್ಷೆ ಇದೆ. ಬಟ್ ಅವ್ರದ್ದು ವಯೋಮಿತಿ ಸಡಿಲಿಕೆ ತುಂಬ ಕಡಿಮೆ. ನಮ್ಮ ರಾಜ್ಯದಲ್ಲೇ ಅತಿ ಕಡಿಮೆ ಏಜ್ ಲಿಮಿಟ್ ಇರುವಂಥದ್ದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ. ಆ್ಯಂಡ್ PSIಗೂ ಕೂಡ ವಯೋಮಿತಿ ಸಡಿಲಿಕೆ ಕೇಳ್ತಾ ಇರೋದಕ್ಕೆ ಕಾರಣ ಕೋವಿಡಿಂದ ಆದಮೇಲೆ ಯಾವುದೇ ನೋಟಿಫಿಕೇಷನ್ ಆಗಿಲ್ಲ 545 ಆದಮೇಲೆ. ಆ್ಯಂಡ್ ಅಗೇನ್ ಈಗ ಹೊಸ ನೋಟಿಫಿಕೇಷನ್ಗಳು ಏನೇ ಬಿಟ್ಟರೂ ಕೂಡ, ಯಾವುದೇ ಆದರೂ ಕೂಡ ಅದೆಲ್ಲದಕ್ಕೂ ಕೂಡ ಕಂಪಲ್ಸರಿ ಒಂದು ಏನು ಅಂತಂದರೆ ಪರೀಕ್ಷೆಗಳು ಪ್ರೊಸೆಸ್ ತುಂಬ ಕ್ವಿಕ್ಕಾಗಿ ಆಗಬೇಕು. ಇದು ನಮ್ಮ ಬೇಡಿಕೆ. ಮೊದಲನೇ ಬೇಡಿಕೆ ಏನಂತಂದರೆ, ಈಗ ಮಾಡ್ತಾ ಇದ್ದಾರಲ್ಲ KPSC ಅವರು, ಆಲ್ರೆಡಿ ಆಗಿರೋ CT ಇದೆ, 2 ವರ್ಷ ಆದರೂ ಇನ್ನೂ ಫೈನಲ್ ಆರ್ಡರ್ ಇಲ್ಲ, ಪ್ರಾವಿಷನಲ್ ಫೈನಲ್ ಲಿಸ್ಟ್ ಇಲ್ಲ. ಈ ರೀತಿ ಆದರೆ ನಡೆಯಲ್ಲ. ನೆಕ್ಸ್ಟ್ ಬರುವಂಥದ್ದು ತುಂಬ ಕ್ವಿಕ್ಕಾಗಿ ಆದರೆ ಅಗೇನ್ ಎಲ್ಲ ಒಂದು ಉಳಿದಿರುವಂಥ ಖಾಲಿ ಹುದ್ದೆಗಳ ಭರ್ತಿ ಮಾಡ್ಕೊಂಡಂಗೆ ಆಗುತ್ತೆ. ಬೇರೆ ಬೇರೆ ಇಲಾಖೆಗಳು ಎಲ್ಲವೂ ಕೂಡ, ಕಂದಾಯ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಸಾವಿರಾರು ಹುದ್ದೆಗಳು ಖಾಲಿ ಇವೆ. ಆ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಇದೇ ಸರ್ಕಾರದವರು ಅಧಿಕಾರಕ್ಕೆ ಬರುವಂಥ ಮುಂಚೆ ಮಾತನ್ನು ಕೊಟ್ಟಿದ್ದರು. ಈ ಬಾರಿ ಆ ಮಾತನ್ನು ಉಳಿಸ್ಕೊಳ್ಬೇಕು ಅಂತಂದರೆ ಅವ್ರು ನೇಮಕಾತಿಗಳನ್ನ ಮಾಡಿಕೊಟ್ಟು ಹೋಗಬೇಕು, ಕಂಪ್ಲೀಟ್ ಮಾಡಿ. ಅದು ಒಳ ಮೀಸಲಾತಿ ಈಗ ಅಡ್ಡಿ ಇರೋದ್ರಿಂದ ಆಗ್ತಾ ಇಲ್ಲ. ಬಟ್ ಅದು ಇನ್ನೇನು 2 ತಿಂಗಳಿಗೆ ಮುಗಿಯುತ್ತೆ. ಮುಗಿದ ಮೇಲೆ ಅವ್ರು ನೋಟಿಫಿಕೇಶನ್ ಮಾಡಲೇಬೇಕು. PSI ಕೂಡ ಆಗೋದಿದೆ, ಪೊಲೀಸ್ ಕಾನ್ಸ್ಟೇಬಲ್ ಇದೆ, ಎಲ್ಲ ಒಂದು ನೇಮಕಾತಿಗಳಾಗುತ್ತೆ. ಒಟ್ಟಿನಲ್ಲಿ ಪ್ರಿಪ್ರೇಷನ್ ಅಂತೂ ತುಂಬ ಹೆವಿ ಆ್ಯಂಡ್ ಹೆವಿಯಾಗಿ ಮಾಡಿ.
ಕಾರಣ ಇಷ್ಟೇ, ಈ ಒಂದು ಅವಕಾಶಗಳಿಗೆ ಆಲ್ರೆಡಿ ನೋಡಿ CT ಆಯಿತು, PDOದಾಯಿತು, VAO already ಕೆಲವರು ಬರೆದು ಕೆಲಸ ಮಾಡೋಕ್ಕೆ ಹೊರಟಿರ್ತಾರೆ ಟ್ರೈನಿಂಗ್ಗೆ. ಒಳ್ಳೆಯ ಅವಕಾಶ ಮತ್ತೆ ಮತ್ತೆ ಸಿಗಲ್ಲ, ಇನ್ನು ಯಾವಾಗ ನೋಟಿಫಿಕೇಷನ್ ಮಾಡ್ತಾರೋ ಹೇಳೋಕ್ಕಾಗಲ್ಲ. ಈ ಒಂದು ಅವಕಾಶಗಳನ್ನು ಕಳ್ಕೊಂಡ್ರೆ ಮತ್ತೆ ಬರುವಂಥ ಮುಂಬರುವ ದಿನಗಳಲ್ಲಿ ಅವಕಾಶಗಳಿಗೆ ಕಾಯ್ತಾನೆ ಇರಬೇಕಾಗುತ್ತೆ. ಈಗ ಆಲ್ರೆಡಿ ಕೆಲವರು ನೋಡಿದೆ, 5 ವರ್ಷ 10 ವರ್ಷದಿಂದ KAS aspirants KASಗಾಗಿ ಓದ್ತಾ ಇರೋರು, ಅವ್ರಿಗೆ ನೋಡಿದ್ರೆ ಈ ರೀತಿ ಆಲ್ರೆಡಿ ಇರೋ 384ರಲ್ಲಿ 300 ಪೋಸ್ಟ್ನ ಮಾರ್ಕೊಂಡು ಕುಂತಿದ್ದಾರೆ. ಇನ್ನೊಂದು 84 ಪೋಸ್ಟಿಗೆ ಇಲ್ಲಿ ಪರೀಕ್ಷೆ ನಡೆದಂಗೆ. ಆ 84 ಪೋಸ್ಟಲ್ಲೂ ಇನ್ನು ಎಷ್ಟು ಏನೇನು ಮಾಡ್ತಾರೋ ಏನೇನಿಲ್ಲೋ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಈ ಒಂದು ನೇಮಕಾತಿ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇರೋದು. ಹೇಗಾದರೂ ಮಾಡಿ ಮರು ಅಧಿಸೂಚನೆ ಆಗಿಬಿಟ್ರೆ ಹೊಸದಾಗಿ ಇನ್ನೊಂದಿಷ್ಟು ಪೋಸ್ಟ್ ಆ್ಯಡ್ ಮಾಡಿ ಕೆಲವರು ಮೆಂಬರ್ಸ್ಗಳು ಮನೆಗೆ ಹೋಗೋರಿದ್ದಾರೆ, ಅವ್ರು ಹೋಗ್ಬಿಡ್ತಾರೆ. ಇನ್ನು ಹೊಸದಾಗಿ ಏನಾದರೂ ಪಾರದರ್ಶಕವಾಗಿ ನೇಮಕಾತಿ ನಡಿಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಅದಕ್ಕೋಸ್ಕರ ಮರು ಅಧಿಸೂಚನೆಗೆ ಎಲ್ರಿಗೂ ಕೂಡ ಬೇಡಿಕೆ ಇಡುವಂಥದ್ದು. ಮರುಪರೀಕ್ಷೆ ಮಾಡಿದ್ರೆ ಅವರು ಅದರಲ್ಲಿ ಏನು ಬದಲಾವಣೆ ಮಾಡಲ್ಲ, ಆ್ಯಸ್ it is ಅದನ್ನೇ ಮಾಡ್ತಾರೆ. ಸೊ ಇಷ್ಟು ಸದ್ಯಕ್ಕೆ ಲ್ಯಾಂಡ್ ಸರ್ವೇರ್ದು ಅಗೇನ್ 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 ಕೇಳ್ತಾ ಇದ್ದಾರೆ, ಬಟ್ ಅದ್ರ ಬಗ್ಗೆ ಯಾವುದೇ ಇನ್ನೂ ಅಫಿಷಿಯಲ್ ಅಪ್ಡೇಟ್ಸ್ ಇಲ್ಲ. ಸೊ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು HKದು ಹಾಲ್ ಟಿಕೆಟ್ ಬಂದಿದೆ ಆ್ಯಂಡ್ ಒಳ ಮೀಸಲಾತಿ ಇನ್ 2 months ಇಷ್ಟೊಂದು ಮಾಹಿತಿ ಇದೆ. ಸೊ ಸದ್ಯಕ್ಕೆ ಅಗೇನ್ ಯಾವುದಾದ್ರೂ ಇನ್ಫಾರ್ಮೇಷನ್ ಬೈ ರಿಲೇಟೆಡ್ ಏನಾದರೂ ಮಾಹಿತಿ ಬೇಕು ನಿಮಗೆ ಅಪ್ಡೇಟ್ಸ್ ಕ್ವಿಕ್ಕಾಗಿ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.